ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನೋಡ್ರಿ, ಉದ್ದು, ಹೆಸರು, ತೊಗರಿ, ಕಬ್ಬು ಎಲ್ಲ ಲಾಸ್ ಆಗಿದ್ದವು. ರೈತರು ಏನದ ಅದನ್ನ ಎತ್ತು ತೋರಿಸ್ರಿ. ಉಸಿರು ದಾಖೋ ಓ ಸಾಹೇಬ್ ದಾಖೋ ಇದ್ರೆ ಊಟ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ವಿನಂತಿ ಮಾಡ್ತೀನಿ, ತಾವು ಒಳ್ಳೆ ಸರ್ವೆ ಮಾಡಿದ್ರಿ ಸಾಹೇಬ್ರೆ. ನಾನು ನಿಮ್ಮ ತಾಲೂಕು ಆಡಳಿತಕ್ಕೆ ಅಭಿನಂದನೆ ಹೇಳ್ತೀನಿ. ನಾನು ಯಾವುದೇ ಕಾರಣಕ್ಕೂ ರಾಜಕೀಯ ಬೆರೆಸ್ತಕ್ಕಂತ ಈ ವ್ಯಕ್ತಿ ಅಲ್ಲ, ಅದು ಬೇಕಾಗಿಲ್ಲ. ನೀವು ಒಳ್ಳೆ ಸರ್ವೆ ಮಾಡಿದ್ರಿ. ನೀವು ನಿಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದವರು ನೀವೆಲ್ಲರೂ ಮಾಹಿತಿ ಕೊಟ್ಟಾಗೆ ಮೂವತ್ತ್ ಮೂರು ಸಾವಿರ ಎಕರೆಯಲ್ಲಿರ್ತಕ್ಕಂಥ ಏನು ಬೆಳೆ ಹಾನಿಯಾಗಿದೆ. ದಯವಿಟ್ಟು ಅದಕ್ಕ ಸಾವ್ರೆ ದಯವಿಟ್ಟು ಅದಕ್ಕ ಎಕರೆಗೆ ಇಪ್ಪತ್ತೈದು ಸಾವಿರ ನಾವು ವಿನಂತಿ ಮಾಡತ್ತಿದ್ದೇವೆ. ಕೇಂದ್ರ ಸರ್ಕಾರ ಎನ್ ಡಿ ಆರ್ ಎಫ್ ಏನ್ ಬರ್ತದ ಅದ್ರ ಜೊತೆ ರಾಜ್ಯ ಸರ್ಕಾರದ ಪಾಲು ಸೇರಿಸಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿಸ್ಬೇಕು ಒಂದು. ಎರಡನೇ ಸಾವಿರ ಇನ್ಸೂರೆನ್ಸ್ ಅಲ್ಲಿ ಅವರು ಫೋನೇ ಎತ್ತಾ ಇಲ್ಲ, ಟೋಲ್ ಫ್ರೀ ನಂಬರ್ ವೇಸ್ಟ್ ಆಗಿದೆ, ಅವ್ರು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮ್ಮ ರೈತರಿಗೆ. ಒಂದನೇದು. ಎರಡನೇ, ದಲ್ಲಾಳಿಗಳ ಸಂಖ್ಯೆ ಹೆಚ್ಚಾಗಿದೆ. ಅದ್ರಾಗೂ ನೀವು ದೋಸೆ ಕೊಡ್ರಿ, ಪಾನ್ಸೆ ಕೊಡ್ರಿ ಅಂತೇಳಿ ನಮ್ಮ ರೈತರ ಬಳಿ ದುಡ್ಡು ವಸೂಲಿಗೆ ಇರೋದಾರ. ಅದಕ್ಕ ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತು ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ವಿಶೇಷ ಗಮನ ಕೊಡಬೇಕು. ಈ ರೀತಿ ಆಗ್ಬಾರ್ದು. ರೈತ ಮೊದಲೇ ಕಷ್ಟದಾಗಿದ್ದಾನೆ. ಅವನು ಹನ್ನೆರಡು ತಿಂಗಳು ಕಷ್ಟಪಟ್ಟು ಬೆಳೆದ್ರೆ ನಾಲ್ಕು ಚೀಲ ಉದ್ದು ಬೆಳೆಸ್ಬೋದು. ಐವತ್ತು ಒಂದ್ ಎಕರೆದಲ್ಲಿ ಕಿತಿ ಹೋತ ಏಕ್ ಎಕರೆ ಚಾರ್ ಚಾರ್ ಪೋತ ಹೋತೆ ಬಾರ ಮಹಿನ್ಯಾचा ಪೀಕ್. ಏ ತಾಡ್ರಪ್ಪ ಏಣ ಅವರು ಒಂದ್ ವರ್ಷ ದುಡಿದ್ರೆ ಇಪ್ಪತ್ ಸಾವಿರ ಗಳಿಸಕ್ಕಾಗಲ್ಲ. ಇಪ್ಪತ್ ಸಾವಿರದಾಗ ಈಗ ಹೆಂಗಾಗಿದೆ ಸಾಹೇಬ್ರೆ, ಎಲ್ಲಾ ಗ್ಯಾರಂಟಿ ಸ್ಕೀಮ್ಗಳು ಬಂದ ಕಾರಣಕ್ಕಾಗಿ ನಮ್ಮ ಲೇಬರ್ ಸಹಿತ ಸಿಗ್ತಾ ಇಲ್ಲ ಕೆಲಸ ಮಾಡ. ಎಲ್ಲಾ ಡಬಲ್ ರೊಕ್ಕ ಕೊಟ್ಟು ಲೇಬರ್ ಕೆಲಸ ಮಾಡಂತ ಪರಿಸ್ಥಿತಿ ಇದೆ. ನಾವು ಎಲ್ಲಾ ಡಬಲ್ ಕೊಡ್ಬೇಕು. ನಾವು ಅಷ್ಟು ಕೊಟ್ಟ ಮೇಲೆ ನಮಗೆ ಉಳಿದ ನಮ್ಮ ಪದ್ರಾಗೆ ನಾಲ್ಕೈದು ಸಾವಿರ ರೂಪಾಯಿ ಒಂದ್ ಎಕರ್ಕ ಅಂತದ್ರಾಗ ಇಷ್ಟೇ ಲಾಸ್ ಆಗ್ಯದ. ಈ ಟೈಮಿನಾಗ ಸರ್ಕಾರ ಇದು ಕೈ ಹಿಡಿಬೇಕು. ನಮ್ ತಾಲೂಕು ಆಡಳಿತ, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮ್ ತಾಲೂಕದವರೇ ಇದ್ದಿದ್ದು ನಮ್ಗೆ ಖುಷಿ ಅದ, ನಮಗ್ ಖುಷಿ ಅದ. ನಮ್ ತಾಲೂಕದವರೇ ಇಷ್ಟು ರಾಜ್ಯದಲ್ಲಿ ಪ್ರಭಾವಿ ನಾಯಕರಾಗಿ ಬೆಳೆದಿದ್ದು ನಮಗ್ ಖುಷಿ ಅದ. ಅವರು ಅದನ್ನು ಉಪಯೋಗ ತಕ್ಕೋಬೇಕು, ಈ ಜನಕ್ಕೆ ಲಾಭ ಮಾಡ್ಬೇಕು. ಇಂಥದೇ ಸಂಕಷ್ಟ ಕಾಲದಾಗೆ ನಾವು ಏನಾದ್ರೂ ಅವ್ರಿಗೆ ಸಹಾಯ ಮಾಡೋದು ಇರ್ತದ ಅಂತ ಹೇಳಿ ನಾವೇನು ಮೆಮೊರಂಡಮ್ ತಯಾರು ಮಾಡಿದ್ದೇವೆ. ಅದರ ಪಾಯಿಂಟ್ ಅನ್ನ ಗೊತ್ತು. ಮೊದಲನೇ ಪಾಯಿಂಟ್, ರೈತರ ಬೆಳೆ ಹಾನಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು. ಎರಡನೇದು, ಬೆಳೆ ವಿಮೆ ಕಂಪನಿಗಳ ಜೊತೆ ಸಭೆ ನಡೆಸಿ ಕೂಡಲೇ ರೈತರಿಗೆ ಹೆಚ್ಚಿನ ಬೆಳೆ ವಿಮೆ ಸಿಗುವಂತೆ ಮಾಡಬೇಕು. ಮೂರನೇದು, ಬೆಳೆ ವಿಮೆ ಕಂಪನಿಯವರು ರೈತರಿಂದ ಹಣ ವಸೂಲಿ ಮಾಡುವುದು, ದಲ್ಲಾಳಿ ಕೆಲಸ ಮಾಡುವುದು ಕೂಡಲೇ ತಪ್ಪಿಸಬೇಕು. ನಾಲ್ಕನೇದು, ಕಾರಂಜ ಜಲಾಶಯದಿಂದ ನೀರು ಬಿಟ್ಟಾಗ ಸಾಕಷ್ಟು ಸಮಸ್ಯೆಗೆ ಒಳಗಾಗುತ್ತಿರುವ ದಾಡ್ಗಿ, ನಿಲೇಬನ್ ಆನಂದವಾಡಿ ಮತ್ತು ಇಂತೂರು ಸೇತುವೆಗಳ ಎತ್ತರ ಹೆಚ್ಚಳ ಮಾಡಬೇಕು. ಐದನೇದು, ತಾಂತ್ರಿಕ ಕಾರಣಗಳಿಂದ ಸಮಸ್ಯೆ ಎದುರಿಸುತ್ತಿರುವ ಕೋಮಳಿ ಸೇತುವೆ ಬಳಿ ತಡೆಗೋಡೆ ನಿರ್ಮಿಸಬೇಕು. ಅದು ಏನಾಗಿದೆ ಸರ್, ಕೋಮಳಿದು ನಾವೆಲ್ಲ ಹೋರಾಟ ಮಾಡಿದ್ಮ್ಯಾಗ ಆಗಿದೆ. ಬಟ್ ಏನಾಗಿದೆ, ಅದು ಇಮಿಡಿಯೇಟ್ ಆಗಿ ಗೊತ್ತಿದ್ದಾರೆ, ಅದು ಸ್ವಲ್ಪ ಮುಂದೋಗಿ ಡೌನ್ ಮಾಡಬೇಕಾಗಿತ್ತು, ಅಲ್ಲೇ ಅರ್ಲಿ ಡೌನ್ ಮಾಡಿ ಕಡೆಯಿಂದ ಅದು ಹರ್ಕೊಂಡು ಹೋಗ್ತಾ ಇದೆ. ಅದೊಂದು ತಡೆಗೋಡೆ ಮಾಡಿದ್ರೆ ಅದು ಸೇಫ್ಟಿ ಆಗ್ತದೆ, ಅದು ಅಷ್ಟೇ ಬಂದ್ ಆಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆರನೇ ಸಮಸ್ಯೆ, ಬೀದರ್ ಜಿಲ್ಲೆ ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರಿಗೆ ಐದುನೂರು ಕೋಟಿ ಪರಿಹಾರ ಕೊಡಬೇಕಂತ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಅದಕ್ಕೆ ಐದುನೂರು ಕೋಟಿ ರೂಪಾಯಿ ತಂದು ಅದರಲ್ಲಿ ನೂರು ಕೋಟಿ ರೂಪಾಯಿ ನಮ್ಮ ಭಾಲ್ಕಿ ತಾಲೂಕದ ರೈತರಿಗೆ ಹಂಚಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಏಳನೇದು, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬಹಳ ಹಳೆಯದಾದ ಕಾರ್ಖಾನೆ, ರೈತರಿಗೆ ಉಪಯುಕ್ತವಾಗಿರ್ತಕ್ಕಂಥ ಕಾರ್ಖಾನೆ. ಆ ಕಾರ್ಖಾನೆಗೆ ಒಂದು ನೂರು ಕೋಟಿ ರೂಪಾಯಿಗಳ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ಆ ಕಾರ್ಖಾನೆ ಉಳಿಸ್ಕೋಬೇಕು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಈ ಮನವಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಏನಾದ ಮನವಿಯನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಇದು ಡಿ ಸಿ ಅವರಿಗೆ ಕಳಿಸಬೇಕು. ಇದು ಆರಂಭದ ये ट्रेलर है, पिक्चर अभी बाकी है, आप दिमाग में रख लो. और इसमें कोई पॉलिटिक्स नहीं है. जो डाउट करने वाले हैं उन्होंने ऐसे ही घर में बैठने तो डाउट करते. हमको कतई इसमें राजकीय नहीं लाना है, सिर्फ और सिर्फ भालकी तालुके के लोगों के लिए लड़ाई करना है. हम सब मिलके फिर दाड़गी से, इंचूर से सब हजारों संख्या में दस हजार लोग इधर पदयात्रा करेंगे. एक टाइम दे रहे उनको बनाओ बोल के, उन्हें भी एस्टिमेट बनाना है ना. अब इन्हों बोले तो पढ़ के इन्हों अर्जेंट में डी सी को भेजे, डी सी फिर मंत्री साहब को बोलना, मुख्यमंत्री को बोलना, इतना आसान भी नहीं है. उसको भी टाइम लगता है, हमको भी मालूम है, लेकिन थोड़ा टाइम लेके पदयात्रा करेंगे. ऐसा कहते हुए ये मेमोरेंडम मान्य तहसीलदार साहब को हम दे देंगे.
मग इथे मध्ये उभारले. जरा कडार म्हणा फोटो.
बोलो भारत माता की, बोलो भारत माता की. चार.
ಎಲ್ಲರಿಗೂ ನಮಸ್ಕಾರಗಳು. ಬೀದರ್ ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿ ಬೀದರ್ ರವರು ಏನು ಬೆಳೆ ಪರಿಹಾರದ ಬಗ್ಗೆ ಏನು ಮನವಿಯನ್ನು ಸಲ್ಲಿಸಿದ್ದೀರಿ, ತಾವು ಇಲ್ಲಿವರೆಗೆ ಶಾಂತ ರೀತಿಯಿಂದ ಇವರು ಪ್ರತಿಭಟನೆ ಮಾಡಿದ್ದಕ್ಕೆ ತಾಲೂಕಾಡಳಿತದಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ, ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಿಂದೆ ರವಾನಿಸಿ ಸೂಕ್ತ ಕಾರ್ಯವನ್ನು ಮಾಡಲು ಮಾರ್ಗದರ್ಶನ ಕೋರ್ತೇವೆ.